ನಮಸ್ಕಾರ, ನನ್ನ ಹೆಸರು ನೂರುದ್ದೀನ್. ನಾನು ನೂತನವಾಗಿ ಆಯ್ಕೆಯಾಗಿರುವ ಕಾಂಗ್ರೆಸ್ಸಿನ ಯುವ ಘಟಕದ, ಅಂದರೆ ಯೂತ್ ಕಾಂಗ್ರೆಸ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಚಿಕ್ಕಮಗಳೂರಿಂದ. ಇವತ್ತು ನಾನಿದು ವಿಡಿಯೋ ಮಾಡ್ತಾಯಿದ್ದೀನಿ ನನ್ನ ಪ್ರೀತಿಯ ಮುಖಂಡರಿಗೆ ಮತ್ತು ನನ್ನ ಪ್ರೀತಿಯ ಶಾಸಕರಿಗೆ. ಭಾಳ ನೋವಿಂದ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ನಾನು ನೇರವಾಗಿ ಏನು ಬೇರೆ ಏನು ಮಾತಾಡಲ್ಲ, ಡೈರೆಕ್ಟಾಗಿ ನಾನು ನೇರವಾಗಿ ಏನು ನನ್ನ ಉದ್ದೇಶ ವಿಡಿಯೋ ಮಾಡೋಕ್ಕೆ ಅದಕ್ಕೆ ಬರ್ತೀನಿ. ಲಾಸ್ಟ್ MLA ಎಲೆಕ್ಷನಲ್ಲೂ ನಾವು ಯಾರ ಹತ್ರನೂ 1 ರೂಪಾಯಿ ಎಕ್ಸ್ಪೆಕ್ಟ್ ಮಾಡಿಲ್ಲ, ನಾವು 1 ರೂಪಾಯಿ ತಗೊಂಡಿಲ್ಲ. ನಾವು ಲಾಸ್ಟ್ ಕೌನ್ಸಿಲರ್ ಎಲೆಕ್ಷನಲ್ಲೂ 1 ರೂಪಾಯಿ ತಗೊಂಡಿಲ್ಲ, ನಾವು ಆದ್ರೂ ಕೆಲಸ ಮಾಡಿದ್ವಿ. ನನ್ನ ವಾರ್ಡ್ ಬಿಟ್ಟು ಕೌನ್ಸಿಲರು, ನಾನು ಬೇರೆ ವಾರ್ಡಲ್ಲೇ ಕೆಲಸ ಮಾಡಿದೆ. ಈ ಸಲ MP election ಅಂದರೆ ಲೋಕಸಭಾ ಚುನಾವಣೆ, ನಮ್ಮ ಜಯಪ್ರಕಾಶ್ ಹೆಗಡೆ ಅಭ್ಯರ್ಥಿಯವರು, ಅವರಿಗೋಸ್ಕರ ನಾವು ಎಲ್ಲರೂ ಸೇರಿ ಕೆಲಸ ಮಾಡಬೇಕು, ಶ್ರಮ ಪಡಬೇಕು. ಓಕೆ, ನಾವೆಲ್ಲ ರೆಡಿ ಇದ್ದೀವಿ. ಆದರೆ ಕಾರ್ಯಕರ್ತರು ಮಧ್ಯದಲ್ಲಿ ಕೆಲಸ ಮಾಡುವಾಗ ಒಂದು ಅಡಚಣೆ ಉಂಟು ಮಾಡೋದು ಒಂದು, ಇವನ್ ಮುಂದೆ ಬರಬಾರ್ದು, ಅವನ ಮುಂದೆ ಬರಬಾರ್ದು, ಈ ದ್ವೇಷ. ಇನ್ನೊಂದು ಏನು ತೊಂದರೆ ಅಂದರೆ, ಭಾಳ ನೋವಿಂದ ಹೇಳ್ಕೊಳ್ತಾ ಇದ್ದೀನಿ, ಯಾರಾದರೂ ಒಬ್ಬರು ಮಧ್ಯದಲ್ಲಿ ದುಡ್ಡು ಮಾಡ್ಕೊಳ್ಳೋದು. ಕಾರ್ಯಕರ್ತರು ಕೆಲಸ ಮಾಡೋದು ಮಾಡ್ತಾನೆ ಇರ್ತಾರೆ, ಕಾರ್ಯಕರ್ತರಿಗೆ ಚಂಬು ಸಿಗತ್ತೆ, ಆದರೆ ಮಧ್ಯದಲ್ಲಿ ಯಾರಾದರೂ ಒಬ್ಬರು ದುಡ್ಡು ಮಾಡ್ಕೊಬೇಕು. ನಾನು ಈ ವಿಡಿಯೋ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ಇವತ್ತು ತನಕ 15ನೇ ತಾರೀಕಿಗೆ ಒಂದು ಲೀಸ್ಟ್ ಜಾರಿ ಆಗುತ್ತೆ, ಏಪ್ರಿಲ್ 15ಕ್ಕೆ ಉಸ್ತುವಾರಿಗಳದ್ದು ಹೆಸರು. ಆವಾಗಿಂದ ಉಸ್ತುವಾರಿಗಳಲ್ಲಿ ಸ್ವಲ್ಪ ಉಸ್ತುವಾರಿಗಳು ಪಾಪ ಕೆಲಸ ಮಾಡ್ತಾ ಇದ್ದಾರೆ. ಅವರು 4-4 ವಾರ್ಡ್, 5 ವಾರ್ಡ್ ಏನು ಕೆಲಸ ತಗೊಂಡಿದ್ದಾರೋ ಆ ವಾರ್ಡ್ಗಳಿಗೆ ಕೆಲಸ ಮಾಡ್ತಾ ಇದ್ದಾರೆ, ಇಲ್ಲ ಅಂತ ಇಲ್ಲ. ಆದರೆ ನಮ್ಮ ವಾರ್ಡು ಟಿಪ್ಪು ನಗರ್ ವಾರ್ಡ್ ನಂಬರ್ 12 ಚಿಕ್ಕಮಂಗ್ಳೂರಲ್ಲಿ ನಮ್ಮ ಕೌನ್ಸಿಲರ್ ಜಾವೀದ್ ಅವರ ಹೆಸರು, ಅವರು ನಮಗೆ ಇವಾಗ ತನಕ ಕರೆದೂ ಇಲ್ಲ ಪ್ರಚಾರ ಮಾಡೋಕ್ಕೆ. ಮತ್ತೆ ಇವತ್ತು ತನಕ ಏನು ದುಡ್ಡು ಬಂದಿದೆಯೋ ಆ ದುಡ್ಡು ತಗೊಂಡೋಗಿದ್ದಾರೆ. ಅದು ಯಾರ ಹತ್ರ ಇಸ್ಕೊಂಡು ಹೋಗಿದ್ದಾರೆ ದುಡ್ಡು ನನಗೆ ಗೊತ್ತಿಲ್ಲ, ಒಟ್ನಲ್ಲಿ ತಗೊಂಡೋಗಿದ್ದಾರೆ. ದಿನಕ್ಕೆ 5,000 ರೂಪಾಯಿ ಅಂದರೆ 5 ಬೂತ್ ಬರುತ್ತೆ ನಮ್ಮ ಟಿಪ್ಪು ನಗರ ಕ್ಷೇತ್ರಕ್ಕೆ, ನಮ್ಮ ಟಿಪ್ಪು ನಗರ ವಾರ್ಡಿಗೆ 5,000 ರೂಪಾಯಿ ಅಂದರೆ 5 ಬೂತಿಂದು 25,000 ರೂಪಾಯಿ, 4 ದಿವಸದ್ದು 1 ಲಕ್ಷ ರೂಪಾಯಿ ತಗೊಂಡೋಗಿದ್ದಾರೆ. ಯಾರಿಗೆ ಕೇಳಿ ತಗೊಂಡೋದ್ರಿ? ನಾವು ಕಾರ್ಯಕರ್ತರು, ನಮ್ಮ ಹಕ್ಕಿಲ್ವಾ? ನಾವು ಬರೀ ಚಂಬು ಹಿಡ್ಕೊಬೇಕಾ ಅಥವಾ ಬಾವುಟ ಹಿಡ್ಕೊಬೇಕಾ, ಇಲ್ಲ ಬರೀ ಫೋಟೋ ಹೊಡಿಬೇಕಾ? ಯಾಕೆ ಕಾರ್ಯಕರ್ತರು ಕಾರ್ಯಕರ್ತರಾಗಿ ಉಳಿಬೇಕಾ? ನಿಮ್ಮ ಆಸ್ತಿ ಎಷ್ಟು, ನೀವು ಎಷ್ಟು ಡಿಕ್ಲೇರ್ ಮಾಡಿದ್ದೀರಾ? ನೀವು ಕಾರ್ಯಕರ್ತರಿಗೆ ನಿಮ್ಮ ಕೈಯಿಂದ ಕೊಟ್ಟರೆ ಏನಾಗತ್ತೆ? ನೀವು ಯಾಕೆ ಕಾರ್ಯಕರ್ತರು ದುಡ್ಡು ತಗೊಂಡೋದ್ರಿ? ನಮ್ಗೆ ಕರೆದಿಲ್ಲ, ಇವತ್ತಿಗೆ 4 ದಿವಸ ಆಗಿದೆ, ಒಂದು ಪ್ರಚಾರ ಸ್ಟಾರ್ಟ್ ಮಾಡಿಲ್ಲ. ನಾನು ಇದ್ರ ಬಗ್ಗೆ ಎಲ್ಲ ಮುಖಂಡರಿಗೆ ಮಾತಾಡಿದ್ದೀನಿ, ನಮ್ಮ ಜಿಲ್ಲಾಧ್ಯಕ್ಷರಿಗೆ ಮಾತಾಡಿದೆ. ನಾನು ಈ ಜಿಲ್ಲಾಧ್ಯಕ್ಷರಿಂದ ಮೇಲೆ ಯಾರಿದಾರೋ ಮುಖಂಡರು ಅವರಿಗೂ ಫೋನ್ ಮಾಡಿದ್ದೀನಿ, ನಾನು ಅವರ ಹೆಸರು ಹೇಳಲ್ಲ. ಈ ವಿಡಿಯೋ ನಾನು ರೆಡಿ ಮಾಡ್ಕೊಂಡಿದ್ದೀನಿ, ನನಗೆ ಇದಕ್ಕೆ ಉತ್ತರ ಬರಬೇಕು.
ಇಲ್ಲ ಅಂದರೆ ನನಗೆ ತಕ್ಕಾಗಿ ನನಗೂ ದುಡ್ಡು ಬರಬೇಕು. ದುಡ್ಡೇ ಇಸ್ಕೊಂಡು ಹೋಗಿರೋದು ನೀವು ನಿಮ್ಮ ಮನೆಗೆ, ನಿಮ್ಮ ಮನೆಗೆ ನೀವು ದುಡ್ಡೇ ಇಸ್ಕೊಂಡು ಹೋಗಿರೋದು. ನನಗೂ ದುಡ್ಡು ಬೇಕು, ನನಗೂ ದುಡ್ಡು ಮಾಡೋ ಆಸೆ ಇದೆ. ಮತ್ತು ನೀವು ಪ್ರಚಾರ ಮಾಡಿಲ್ಲ, ಓಕೆ. ಪ್ರಚಾರ ಮಾಡಿಲ್ಲ ಅಂದರೆ ಇಲ್ಲಪ್ಪ ಪ್ರಚಾರ ಮಾಡಿಲ್ಲ, ನಾಳೆಯಿಂದ ಮಾಡೋಣ ಅಥವಾ ನಾಡ್ದಿಂದ ಮಾಡೋಣ ಅಂತ ಓಕೆ, ತೊಂದರೆ ಇಲ್ಲ. ಪ್ರಚಾರ ಮಾಡಿಲ್ಲದೆ ನೀವು ದುಡ್ಡು ಯಾಕೆ ಇಸ್ಕೊಂಡು ಹೋದ್ರಿ? ನಿಯತ್ತಾಗಿ ಬೇಡ ನಮಗೆ ದುಡ್ಡು, ನಾವು ದುಡ್ಡು ಮುಟ್ಟಲ್ಲ, ನಾವು ಪ್ರಚಾರ ಮಾಡಿಲ್ಲ, ನಾವು ದುಡ್ಡು ಮುಟ್ಟಲ್ಲ, ಯಾವಾಗ ಪ್ರಚಾರ ಮಾಡಿರ್ತೀವೋ ಆವಾಗಲೇ ದುಡ್ಡು ತಗೊಂಡು ಹೋಗ್ತೀವಿ ಅಂತ ಹೇಳಬೇಕಿತ್ತು. ಯಾಕೆ ದುಡ್ಡು ತಗೊಂಡೋದ್ರಿ? ನೀವು ದುಡ್ಡು ತಗೊಂಡು ಹೋಗಿದ್ದೀರಾ, ನಮಗೂ ದುಡ್ಡು ಬೇಕು ಕಾರ್ಯಕರ್ತರಿಗೆ. ಅದು ಎಷ್ಟು ಸಿಗ್ತಾ ಇದೆಯೋ ನಮಗೂ ಬೇಕು. ಇವತ್ತು ತನಕ ನೀವು ಎಷ್ಟು ದುಡ್ಡು ತಗೊಂಡೋಗಿದ್ದೀರಾ ಅದರಲ್ಲೂ ನಮಗೂ ಪಾಲು ಬೇಕು. ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ. ನಾನು ಇದು ವಿಡಿಯೋ ಮಾಡಿದ್ದೀನಿ. ನಾನು ಸೆಲೆಕ್ಟೆಡ್ ಅಂದರೆ ಯಾರು ಚುನಾಯಿತಿ ಮುಖಂಡರು ಇದ್ದಾರೋ ಅವರಿಗೆ ಈ ವಿಡಿಯೋ ಕಳಿಸ್ತಾ ಇದ್ದೀನಿ. ನನಗೆ ತಕ್ಕಾಗಿ ನನಗೂ ದುಡ್ಡು ಬೇಕು, ನನಗೆ ಉತ್ತರ ಬೇಡ, ನನಗೆ ದುಡ್ಡು ಬೇಕು. ನನಗೂ ದುಡ್ಡು ಬಂದಿಲ್ಲ ಅಂದರೆ ಈ ವಿಡಿಯೋ ಈ MP ಎಲೆಕ್ಷನ್ಗಿಂತ ಮುಂಚೆ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಬರುತ್ತೆ. ನೀವು ಬೇಜಾರಾಗಿ ನನ್ನಿಂದ, ನನಗೆ ಕಾಂಗ್ರೆಸ್ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ರು ಬೇಜಾರಿಲ್ಲ, ಧನ್ಯವಾದ, ದೊಡ್ಡ ಧನ್ಯವಾದ. ನಾನು ಕಾಂಗ್ರೆಸ್ ಪಕ್ಷಕ್ಕೆ ಆದ್ರೂ ದುಡಿತೀನಿ, ಆದ್ರೂ ಕೆಲಸ ಮಾಡ್ತೀನಿ. ನೀವು ಉಚ್ಚಾಟನೆ ಮಾಡಿದರೂ ಪರವಾಗಿಲ್ಲ, ಧನ್ಯವಾದ.